Welcome to our channel Cook Like Ma. Huff, summer start ಆಯಿತು. ಬಾಡಿನ ಹೇಗೆ ಹೈಡ್ರೇಟ್ ಆಗಿ ಇಟ್ಕೊಳ್ಳೋದು ಅನ್ನೋದೇ ಒಂದು ದೊಡ್ಡ ಟೆನ್ಷನ್ ಆಗೋಗಿದೆ. ಈ ಸಮ್ಮರಲ್ಲೂ ಹೊರಗಡೆ ಹೋಗೋಣ ಅಂತ ಅಂದರೆ ಬಾಡಿ ಡಿಹೈಡ್ರೇಟ್ ಆಗುತ್ತೆ, ಹಾಗೆ ಅದು ಇದು ಅಂತ ಕಾಯಿಲೆಗಳು ಶುರು ಆಗುತ್ತೆ. ಹೆಡ್ಡೇಕ್ ಆಗಿರಬಹುದು, ಸಡನ್ನಾಗಿ ಲೋ ಬ್ಲಡ್ ಪ್ರೆಷರ್ ಆಗೋದಿರ್ಬೋದು, ನಾಸಿಯಾ ಇರ್ಬೋದು, ಫುಡ್ ಪಾಯ್ಸನ್ ಕೂಡ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಇನ್ನು ಮಸಲ್ ಪೇಯ್ನ್ಸ್, ಫೀವರ್, ಈ ರೀತಿ ತುಂಬ ಡಿಸೀಸಸ್ಗಳು ಈ ಸಮ್ಮರಲ್ಲೇ ಹ್ಯೂಮನ್ಸ್ಗೆ ಅಟ್ಯಾಕ್ ಮಾಡುವಂಥದ್ದು ತುಂಬಾ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಇವತ್ತು ಈಸಿಯಾಗಿ ಮಸಾಲ ಮಜ್ಜಿಗೆ ಹೇಗೆ ಮಾಡೋದು ನೋಡ್ಕೊಂಬರೋಣ ಬನ್ನಿ. ಮತ್ತು ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಮತ್ತು ಮನೇಲೇ ಕಡ್ದಿಟ್ಕೊಂಡಿರೋವಂತಹ ಮಜ್ಜಿಗೆ, ಕುಟ್ಟಾಣಿ. ಮೊದಲು ಕುಟ್ಟಾಣಿನ ತಗೊಂಡು ಅದಕ್ಕೆ ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿನ ಹಾಕಿ, ಒಂದು ಇಂಚು ಶುಂಠಿ ಹಾಕಿದ್ದೀನಿ ಮತ್ತು ಹರಳುಪ್ಪು ತೊಗೊಂಡಿದ್ದೀನಿ. ಇದನ್ನು ಹಾಕೋದ್ರಿಂದ ಪುಡಿ ಉಪ್ಪು ಕೊಡೋಗಿಂತ ಹೆಚ್ಚು ರುಚಿನ ಕೊಡುತ್ತೆ, ಹಾಗೆ ಅಯೋಡಿನ್ ಕಂಟೆಂಟ್ ಕೂಡ ಜಾಸ್ತಿ ಇರುತ್ತೆ. ಇನ್ನು ಪುಡಿ ಮಾಡಿಟ್ಕೊಂಡಿರೋ ಅಂಥ ಕಾಳು ಮೆಣಸನ್ನ ಹಾಕಿ ಸಣ್ಣ ಪೇಸ್ಟ್ ಮಾಡಿಟ್ಕೊತಾ ಇದ್ದೀನಿ. ಆ ಪೇಸ್ಟ್ನ ಕಡ್ದಿಟ್ಕೊಂಡಿರೋಂತಹ ಮಜ್ಜಿಗೆ ಒಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಸಾಲ ಮಜ್ಜಿಗೆ ಮಾಡ್ತಾ ಇರೋಕ್ಕೆ ರೀಸನ್ ಏನು ಅಂತ ಅಂದರೆ, ನಾವು ಸಮ್ಮರ್ ಆಗಿರೋದ್ರಿಂದ ವಾಟರ್ನ ತುಂಬಾ ಕನ್ಸ್ಯೂಮ್ ಮಾಡಬೇಕು. ಆದರೆ ತುಂಬ ವಾಟರ್ನ ಕುಡಿಯೋದು ಕಷ್ಟನೇ ಎಲ್ಲರಿಗೂ. ಅದಕ್ಕೋಸ್ಕರ ಈ ರೀತಿ ಮಸಾಲ ಮಜ್ಜಿಗೆ ಮಾಡೋದ್ರಿಂದ ಎಲ್ಲರೂ ಸಹ ರುಚಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಕನ್ಸ್ಯೂಮ್ ಮಾಡ್ತಾರೆ. ನೆಕ್ಸ್ಟ್ ಸರ್ವಿಂಗ್ ಗ್ಲಾಸಿಗೆ ಸರ್ವ್ ಮಾಡಿದ್ರೆ ನಮ್ಮ ಮಸಾಲೆ ಮಜ್ಜಿಗೆ ರೆಡಿ. ನೀವಿದೇ ಫಸ್ಟ್ ನಮ್ಮ ಚಾನಲ್ನ ನೋಡ್ತಾ ಇರೋದಾಗಿದ್ದರೆ ಮೊದಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.